ಹಲೋ ಸ್ನೇಹಿತರೆ, ಎಚ್ ವೈ ಕುಟುಂಬಕ್ಕೆ ನಿಮಗೆ ಮತ್ತೊಮ್ಮೆ ಸ್ವಾಗತ. I hope ನೀವೆಲ್ಲ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂತ ಹೇಳಿದ್ರೆ ಹಿದುಕಿದ ಅವರೆಕಾಳು ಸಾಂಬಾರು ಕಂಡ್ರಿ. ಇದು ಟೂ ಇನ್ ಒನ್ ತರ ನಾವು ರೆಸಿಪಿನ ಮಾಡ್ತಾ ಇದೀವಿ. ಏನು ಹೇಗೆ ಎಲ್ಲ ನೋಡೋಣ ಬನ್ನಿ. ಅವರೆಕಾಳನ್ನ ನೆನೆಸಿಟ್ಟು ಸಿಪ್ಪೆನ ತೆಗೆದ್ರೆ ಅದೇ ಕಂಡ್ರಿ ಹಿದುಕಿದ ಅವರೆಕಾಳು ಅಂತೇಳಿ ಅದನ್ನ ತಯಾರು ಮಾಡ್ಕೊಂಡಾಯ್ತು. ಇದನ್ನ ನೀಟಾಗಿ ತೊಳೆದು ಇದನ್ನ ನಾವು ಬೇಯಿಸ್ಕೊಳ್ಬೇಕು. ಬನ್ನಿ.
ಮೂರು ಟೊಮೊಟೊ ಹಣ್ಣನ್ನ ಹಾಕ್ಕೊಳ್ತಾ ಇದ್ದೇವೆ.
ಚಿಕ್ಕ ಟಮಟೆ ಹಣ್ಣು.
ಚಿಕ್ಕ ಚಿಕ್ಕಾಗಿರೋಂಥ ಟೊಮೊಟೊ ಹಣ್ಣು ಇದು ಟೇಸ್ಟ್ ಕೊಡತತಿ ಅಂತಾರ ನಮ್ಮ. ಹಾಗೆ ಹೆಚ್ಚಾಕೋದಕ್ಕೂ ಇದಕ್ಕೂ ಒಂಥರ ಬೆಂದರೆ ಅದೊಂಥರ ಡಿಫ್ರೆಂಟ್ ಟೇಸ್ಟ್. ನೋಡಿ, ಇದು ಟ್ರಿಕ್ಕು. ತಗೊಳಕ್ಕೆ ಪಾಡಕತಿ ಆಮೇಲೆ ಬೆಂದ ಮೇಲೆ ಅಂಥೇಳಿ ಈ ಥರ ಟ್ರಿಕ್ಕು. ಅಲ್ಲಲ್ಲಲ್ಲಲ್ಲೇ ನೋಡಿ ಎಷ್ಟು ಚೆನ್ನಾಗಿದೆ ಟ್ರಿಕ್ಕು. ಈ ಥರ ಮಾಡೋದ್ರಿಂದ ಮೆಲ್ಲಕ್ಕೆ ಒಂದೊಂದೇ ಚಮಚ ತಗೊಳಕ್ಕೆ ಟೈಮ್ ಹಿಡಿತತಿ ಅಂತ ಚಮಚದಾಗೆ ಸಿಕ್ಸಿ ಬೇಯಿಸ್ಬಿಟ್ರೆ ಹಾಗೆ ತೆಗೆದು ಮಿಕ್ಸಿ ಹಾಕಕ್ಕೆ ಪಡಕತಿ ಅಂತ ನಾನಮ್ಮ.
ಹ್ಞೂ ಅವು ಸಿಗಲ್ಲ, ಹುಡುಕ್ಬೇಕು ಚಮಚದಾಗ ಬಿಸಿ ಇದ್ದಿದ್ದಾಗ ರುಬ್ಬಕ್ಕೆ ಈ ಥರ.
ಹ್ಞೂ ನೋಡಿ, ಇದು ಒಂದು ಡಿಫ್ರೆಂಟ್ ಟ್ರಿಕ್. ಈಗ ಇದನ್ನ ಮುಚ್ಚೋಣ, ಬೇಯ್ಲಿ ಇದು ಸ್ವಲ್ಪ ಹೊತ್ತು. ಸೊ ಹುರಿತಾ ಇದೆ
ಅವರೆಕಾಳು, ಟೊಮೊಟೊ ಹಣ್ಣು, ಮೆಣಸಿನ್ಕಾಯಿನ ಬೇಯಿಸಕ್ಕೆ ಇಟ್ಟಿದ್ದಂತ ಆಯ್ತು. ಇವಾಗ ಈರುಳ್ಳಿ ಮತ್ತೆ ಟೊಮೊಟೊ ಹಣ್ಣನ್ನ ಹೆಚ್ಕೊಳ್ಳುವ ಸಮಯ ಬಂತು. ಇದು ಒಗ್ಗರಣೆ ಕೊಡೋಕೆ ಕಣ್ರಿ. ಸೊ ನಾವಿಲ್ಲಿ ಒಂದ್ ಐದರಿಂದ ಆರು ಈರುಳ್ಳಿ ತಗೊಂಡಿವಿ, ಯಾಕಂದ್ರೆ ಅವು ಚಿಕ್ಕ ಚಿಕ್ಕ ಅದಾವಲ್ಲ ಕಣ್ರಿ, ಅದಕ್ಕೋಸ್ಕರ ನಾವು ಅಷ್ಟೊಂದು ತಗೊಂಡಿದ್ದೀವಿ. ದೊಡ್ಡ ಈರುಳ್ಳಿ ಆಯ್ತಂದ್ರೆ ನೀವು ಮೂರ್ ತಗೊಂಡ್ರೆ ಸಾಕಾಗುತ್ತೆ. ಸೊ ಮೂರ್ ಟೊಮೊಟೊ ಹಣ್ಣು ತಗೊಂಡಿವಿ. ಚಿಕ್ಕ ಚಿಕ್ಕ ಟೊಮೊಟೊ ಹಣ್ಣು ಇದು ಕೂಡ ಟೇಸ್ಟ್ ಕೊಡುತ್ತೆ ಅಂತ ಹೇಳಿ ದೊಡ್ಡ ದೊಡ್ಡಕ್ಕೆ ಹೆಚ್ಚೋಣ, ತುಂಬಾ ಸಣ್ಣಕ್ಕೆ ಏನ್ ಬೇಡ, ಯಾಕಂದ್ರೆ ಫ್ರೈ ಮಾಡಿದ್ರೆ ಒಗ್ಗರಣೆಯಲ್ಲೇ ಇದು ನೀಟಾಗಿ ಬೆಂದ್ಬಿಡುತ್ತೆ. ಅದಕ್ಕೋಸ್ಕರ ತುಂಬಾ ಸಣ್ಣಕ್ಕೆ ಏನ್ ಬೇಡ, ಮೀಡಿಯಂ ಆಗಿ ಹೆಚ್ಕೊಂಡ್ರೆ ಸಾಕು. ಈರುಳ್ಳಿನ ಒಗ್ಗರಣೆ ಕೊಟ್ಟಾಗ ಸಖತ್ ಟೇಸ್ಟಿಯಾಗಿ ಬರುತ್ತೆ. ಈ ತರ ಮಾಡಿ ನೋಡಿ ನೀವು, ಓಕೆನಾ? ಮತ್ತೆ ಈ ತರ ರೆಸಿಪೀಸ್ ಬೇಕಾದ್ರೆ ಕಮೆಂಟ್ ಅಲ್ಲಿ ತಿಳಿಸಿ. ಇನ್ನು ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಕೊನೆ ತನಕ ನೋಡೋದನ್ನ ಮರಿಬೇಡಿ. ಹಾಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಕಮೆಂಟ್ನ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ಬೋದು. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ವೆಜ್ಜಲ್ಲಿ ಏನಾದ್ರೂ ರೆಸಿಪೀಸ್ ಬೇಕಂದ್ರೆ ಅದನ್ನು ಕೂಡ ಕಮೆಂಟ್ ಅಲ್ಲಿ ತಿಳಿಸಿ ಆಯ್ತಾ. ಹಂಗೆ ಬಂದು ಹಂಗೆ ಹೋದ್ರೆ ಗೊತ್ತಾಗೋದಿಲ್ಲ. ಸೊ ಫೈನಲಿ ತರಕಾರಿನ ಹೆಚ್ಕೊಂಡು ಈಗ ಕೊಬ್ಬರಿನ ತುರ್ಕೊಳ್ತಾ ಇದ್ದೇವೆ.
ನೋಡಿ ಹೆಂಗಿದೆ ಕಾಯಿ.
ಹಾಂ, ಇದನ್ನೆಲ್ಲ ನಾವೆಷ್ಟು ಅಡುಗೆ ಮಾಡೋರಿಗೆ ರುಚಿ ಚೆನ್ನಾಗಿಲ್ಲ ಚೆನ್ನಾಗೈತಿ ಅನ್ನೋಕ್ಕೆ ಎರಡೇ ನಿಮಿಷ ಸಾಕು ತಿಂದು ಬಾಯಾಗ ಹಾಕ್ಯಂದು. ಅದ್ರ ಹಿಂದೆ ಎಷ್ಟು ಪರಿಶ್ರಮ ಐತಿ ಅಂತ ನೋಡಿ. ಇದು ನಮ್ಮ ಕೈಗೆ ಸಿಗೋವರೆಗೂ, ಸಿಗೋಕ್ಕಿಂತ ಮುಂಚೆ ರೈತರು ಬೆಳೆಯಾಕರೆ ಎಷ್ಟು ಅವ್ರು ವರ್ಷಾನುಗಟ್ಲೆ ಫಲಕ್ಕೆ ಒಂದು ಗಿಡಕ್ಕೆ ನೀಡ ನೀಡಬೇಕು, ಅದಕ್ಕೆ ಕಾಯ್ಬೇಕು, ನೀರು ಹಾಕ್ತಿರ್ಬೇಕು, ಗೊಬ್ಬರ ಹಾಕ್ಬೇಕು, ಅದಾದಮೇಲೆ ಬರ್ತತಿ ಫಲ. ಒಂದು ಐದಾರು ವರ್ಷ ಅಂತೂ ಕಾಯ್ಬೇಕು ಮಿನಿಮಮ್. ಇವಾಗೆಲ್ಲ ಹೈಬ್ರಿಡ್ ಬಂದವು ಸಸಿಗಳು, ಆವಾಗೆಲ್ಲ ಒಂದು ಎಂಟು ಒಂಬತ್ತು ವರ್ಷ ಮಟ್ಟ ಕಾಯ್ಬೇಕು ಇತ್ತು. ಸೊ ಅದು ಬಂದು ನಮಗೆ ಕಾಯಿ ಸಿಗ್ತೈತೆ ಡೈರೆಕ್ಟ್. ಹೌದಾ? ಕಾಯಿ ಇಳ್ಬೇಕು, ಕಾಯಿ ನಾ ಇದನ್ನ ಮಾಡ್ಬೇಕು, ಸಿಪ್ಪೆ ಸುಲಿಬೇಕು, ಕಾಯಿ ಹೊಡ್ಕೋಬೇಕು, ಕಾಯಿನ ಹಿಂಗೆ ತುರಿಬೇಕು. ಎಷ್ಟು ಶ್ರಮ ಐತು ಒಂದು ಅಡುಗೆ ಮಾಡೋ ಹಿಂದೆ. ಬರೀ ಇದು ಕಾಯಿ ಮಾತಾತು. ಅದೇ ನಾವು ಇದನ್ನ ಮಾಡ್ತೇವೆ ಅಂದರೆ ಏನ ಹೆಚ್ಚುತ್ತವೆ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ ಹಣ್ಣು, ಅದನ್ನ ಬೆಳೆಯೋಕ್ಕೆ ಎಷ್ಟು ಶ್ರಮ. ಹಾಂ, ಒಂದು ಭತ್ತವನ್ನು, ರಾಗಿ, ಅಕ್ಕಿ ಅದೆಲ್ಲ ಬೆಳೆಯೋಕೆ ಎಷ್ಟು ಶ್ರಮ ಬೇಕು. ಅದೇ ತಿಂದು ಹೇಳೋಕೆ ಎಷ್ಟೊತ್ತು ಬೇಕು? ನಿಮಿಷ. ಅದಕ್ಕೆ ಹೇಳೋದು ಸ್ನೇಹಿತರೆ, ಊಟವನ್ನು ಯಾವತ್ತೂ ನಾವು ಜರಿಬಾರ್ದು. ಎಷ್ಟೋ ಜನಕ್ಕೆ ಊಟನೇ ಸಿಗಲ್ಲ. ಕೆಲವೊಂದ್ಸತಿ ರುಚಿ ಆಚೀಚೆ ಆಕತ್ತೆ ಹಂಗಂತ ಹೇಳಿ ಊಟವನ್ನೇ ಜರಿಯೋದು ತಪ್ಪಾಗುತ್ತೆ. ಯಾವ್ದು ಸಿಗುತ್ತೋ ಅದನ್ನ ಕಣ್ಣಿಗೆ ಹೊತ್ಕೊಂಡು ತಿನ್ಬೇಕು ಊಟನ. ಒಂದೊಂದು ಸತಿ ಮಿಸ್ಟೇಕ್ ಆಕತಿ ಹಂಗಂತ ಹೇಳಿ ನಾವು ಮಾಡೋದು ನಿಲ್ಸಕ್ಕಾಕತ್ತಾ? ಹೆಣ್ಮಕ್ಳು ಒಂಚೂರು ಉಪ್ಪು ಜಾಸ್ತಿ ಆದ್ರೆ ಅದಕ್ಕೆ ಒಂದು ಮಂತ್ರ, ಅದಕ್ಕೆ ಒಂದು ಆಲ್ಟರ್ನೇಟಿವ್ ಹುಡ್ಕತಿ. ನೋಡಿದ್ರ ಅನ್ನ ಕೂಡ ಕೂಗೇ ಬಿಡುತ್ತೆ. ನಾನು ಕ್ಯಾಮ್ರಾದಾಗ ಬರಲಿ ಅಂತ
ಹಂಗಾದ್ರೆ ಐಸ್ ಕಡಿಮೆ ಆಗ್ತದೆ.
ಸಾಕ.
ಹಾಂ ಸಾಕು, ಅದು ಚಮಚದಾಗ ಇಟ್ಕೊಂತ ಬಿಡು.
ಏನು ಇದು ಮಾಡು.
ನೋಡ್ಬೋದು ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ. ಇದನ್ನ ನೀನು ಏನು ಮಾಡ್ತಿ, ಮಿಕ್ಸಿಗೆ ರುಬ್ಬಕ್ಕೆ.
ರುಬ್ ರುಬ್ಬೋದು. ಹ್ಞೂ, ರುಬ್ಲಿಕ್ಕೆ ಅದು.
ನೋಡಿ ಎಂಥ ಐಡಿಯಾ. ಈ ಐಡಿಯಾನ ಎಷ್ಟು ಚೆನ್ನಾಗೈತೆ ಐಡಿಯಾ. ನೀವು ಹೆಂಗೊತ್ತಾದರೂ ಬೇಯಿಸ್ಬೇಕು ಅಂದರೆ ಹಿಂಗೆ ಮಾಡಿ. ಅಮ್ಮನವರು ಒಂದು ಎಕ್ಸ್ಟ್ರಾಡಿನರಿ ಐಡಿಯಾನ ಹುಡುಕಿದ್ದಾರೆ. ಬೆಂದತ್ತ
ಹ್ಞೂ, ಬೆಂದತಿ. ಸ್ವಲ್ಪ ಉಪ್ಪು ಹಾಕ್ತಂತಡಿ. ಈಗಲೇ ಉಪ್ಪು ಕಡಿಮೆ
ಕೊತ್ತ ಕೊತ್ತ ಕುದೀತಾ ಇದೆ. ಇಲ್ಲೇ ಹಾಕನ್.
ಸ್ವಲ್ಪ.
ಹಾಂ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದಾರೆ ಅಮ್ಮ. ಇವತ್ತು ಭಾರಿ ಸ್ಪೆಷಲ್ ಅಡಿಗೆ.
ಬಾ.
ಬೆಳ್ಳುಳ್ಳಿ ಬೇಳೆ ಮಾಡಿದ್ದಾರೆ. ನಂತರ ಇದಕ್ಕೆ ಬೆಳಗಡಲೆ ಒಂದು ಎರಡು ಸ್ಪೂನ್ ಅಷ್ಟು, ಎರಡು ಟೀ ಸ್ಪೂನ್.
ಒಂದು ಎರಡು ಟೀ ಸ್ಪೂನ್ ಅಷ್ಟು.
ನೋಡಿ, ಅಮ್ಮನವರ ಅಳತೆ ಕೈಯಲ್ಲೇ ಅಡುಗೆ, ಕೈ ಅಳತೆಯ ಅಡುಗೆ ಇದು. ಸೊ ಗೊತ್ತಾಗಲ್ಲ ಅಂತೇಳಿ ಟೀ ಸ್ಪೂನಿಂದ ಹೇಳಿದರು.
ಹ್ಞೂ
ನಂತರ ಎರಡು ಎಸಲಷ್ಟು ಕರಿಬೇವು ಸೊಪ್ಪನ್ನು ಹಾಕ್ಕೊಳ್ತಾ ಇದೀವಿ.
ಇದನ್ನ ಹಾಕು.
ಟೊಮೊಟೊ ಹಣ್ಣು, ಇದು ಕೊಬ್ಬರಿನ ಕೊಬ್ಬರಿನ ಕೂಡ ಸೇರಿಸ್ಕೊಳ್ಳೋಣ.
ಫಸ್ಟು ಇದನ್ನ ಹಾಕು. ಹಾಂ,
ಕೊಬ್ಬರಿ ಏನು ತುರ್ಕೊಂಡಲ್ಲ ಅದು. ಕೊಬ್ಬರಿ ತುರಿ. ಅದಾದ ಮೇಲೆ ನಾವು ಟೊಮೊಟೊ ಹಣ್ಣು ಹಾಕ್ಕೊಳ್ತಾ ಇದ್ದೀವಿ. ಆಮೇಲೆ ಮೆಣಸಿನಕಾಯಿ ಬೆಂದಿದ್ದಾವೆ, ಇದನ್ನು ಕೂಡ ಸೇರಿಸ್ಕೊಳ್ತಾ ಇದೀವಿ ಸ್ನೇಹಿತರೆ.
ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೇವೆ ಸ್ನೇಹಿತರೆ. ಇಷ್ಟನ್ನ ಹಾಕಿ ನಾವು ಇದನ್ನ ರುಬ್ಕೊಳ್ಬೇಕು.
ಫಸ್ಟ್ ಹಂಗೆ ಇಡಿ.
ಈಗ ಒಗ್ಗರಣೆ ಕೊಡೋಣ ಬನ್ನಿ. ಮೊದಲಿಗೆ ನಾವು ಸ್ವಲ್ಪ ಎಣ್ಣೆನ ಹಾಕೊಳ್ತಾ ಇದ್ದೇವೆ. ನಂತರ ಒಂದು ಎಸಳಷ್ಟು ಕರಿಬೇವು ಸೊಪ್ಪನ್ನ ಹಾಕೊಳ್ತಾ ಇದ್ದೀವಿ.
ಆಕ್ರಮೆ
ಇದು ಚಟಪಟ ಅಂದ ಮೇಲೆ ಹೆಚ್ಚಿದಂತ ಈರುಳ್ಳಿ ಮತ್ತೆ ಟೊಮೊಟೊ ಹಣ್ಣನ್ನ ನಾವು ಹಾಕೊಂಡು ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಳ್ಬೇಕು. ಇದು ಯಾಕೆ ಅಂತ ನಾನು ಹೇಳ್ತಾ ಹೋಗ್ತೇನೆ. ಇದನ್ನ ಚೆನ್ನಾಗಿ ಏನಪ್ಪಾ ಇದು ಸಣ್ಣದ್ರಾಗೆ ಮಾಡ್ತಿದಾರೆ ಅಂತೀರಾ, ಇದು ತಡ್ಕ ಕೊಡಕ್ಕೆ ಕಂಡ್ರೆ ಅದಕ್ಕೋಸ್ಕರ ನೀಟಾಗಿ ಇದನ್ನ ಇದ್ರಾಗೆ ಫ್ರೈ ಮಾಡ್ಕೊಳ್ತಾ ಇದ್ದೇವೆ.
ಏನು ಮಾಡಕ್ ಬಂದಾಗ
ತರಕಾರಿ ಫ್ರೈ ಆಗ್ತಾ ಇರ್ಲಿ, ಈ ಕಡೆ ನೋಡ್ಬೋದು ಅವರೆಕಾಳು ಕೂಡ ಆಲ್ಮೋಸ್ಟ್ ಬೆಂದಾಯ್ತು. ಸೊ ನಾವೀಗ ಇದಕ್ಕೆ ರುಬ್ಬಿದಂತ ಮಿಶ್ರಣವನ್ನ ಸೇರ್ಸ್ಕೋಬೇಕು. ಅದಕ್ಕಿಂತ ಮುಂಚೆ ಅದಕ್ಕೆ ಒಂದಿಷ್ಟು ಸಾಮಗ್ರಿ ಹಾಕೊಳ್ಳೋಣ ಬನ್ನಿ.
ಒಂದು ಸ್ಪೂನಷ್ಟು ಹೋಮ್ ಮೇಡ್ ಸಾಂಬಾರು ಪುಡಿಯನ್ನು ಹಾಕಿದ್ದಾರೆ ಈಗ. ಮತ್ತು ಒಂದು ಸ್ವಲ್ಪ ಚಿಟಿಕಿ ಬರ್ತಿ ಬೇಡ, ಎಷ್ಟಮ್ಮ ಹತ್ತಪ್ಪ ಒಂದೇ ಚಮಚ ಅದು.
ಹ್ಞೂ, ಸಾಕು ಸಾಕು, ಒಂದೇ ಚಮಚ ಅದು,
ನಮ್ಮ ಚಮಚದಲ್ಲಿ ದೊಡ್ಡ ದೊಡ್ಡ ಚಮಚ ಅಲ್ಲ, ಸಣ್ಣ ಚಮಚ ನಮ್ಮದು.
ಚಿಕ್ಕ ಚಮಚದಾಗೆ.
ಸೊ ಈಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಇದನ್ನು ಹಾಕ್ಕೊಳ್ಳೋಣ. ಇದು ಏನು ಮಸಾಲೆ ಈಗ ರುಬ್ಕೊಂಡಿವಲ್ಲ ಅದೇ ಇದು, ಇದನ್ನು ಸೇರಿಸ್ಕೊಳ್ತಾ ಇದ್ದೀವಿ ಸ್ನೇಹಿತರೆ. ಚೆನ್ನಾಗಿ mix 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 it well. ಇದು ರೊಟ್ಟಿಗೆ ಮತ್ತು ಅನ್ನಕ್ಕೆ ಬರಂಗ
ಹ್ಞೂ.
ಎರಡೂ ಥರನೂ ಮಾಡ್ಬೋದು. ಹಸೆ ಖಾರದ ಸಾಂಬಾರು ಕುದಿಬೇಕು ಚೆನ್ನಾಗಿ, ಕುದ್ರೇ ಟೇಸ್ಟ್.
ಇದು ಕುದಿಲಿ ಸ್ವಲ್ಪ ಹೊತ್ತು ಕೈ ಆಡಿ ಹಂಗೆ ಬಿಡೋಣ, ತಟ್ಟೆಯನ್ನ ಮುಚ್ಚಿಟ್ಟು. ಸೊ ಚೆನ್ನಾಗಿ ಕುದಿಯುತ್ತೆ. ಅದಕ್ಕೋಸ್ಕರ ಈ ಕಡೆ ಮತ್ತೆ ನಮ್ಮ ತರಕಾರಿ ಕತೆ ಏನಾಗಿದೆ ನೋಡೋಣ ಬನ್ನಿ. ಇದು ಆಲ್ಮೋಸ್ಟ್ ಫ್ರೈ ಆಗೇ ಹೋಯ್ತು, ನೋಡ್ಬೋದು ನೀವು. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಾಯ್ತು. ಸೊ ಫೈನಲಿ ಇಲ್ಲಿ ಹೋಗ್ತಾ ಇದೀವಿ. ಇಲ್ಲಿ ನೋಡಿ ಫೈನಲಿ ಕೊತ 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 ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ.
ಹಾಕ್ ಹಾಕ್ ಕುದೀತಾ ಇದೆ, ಬಿಸಿ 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 ಕುದಿಯಲು ಇನ್ನೇನು ಸ್ಟಾರ್ಟ್ ಆಗಿದೆ. ಆಗ ನಾವೇನು ಒಗ್ಗರಣೆ ಮಾಡಿದ್ವಲ್ಲ ಅದನ್ನು ಹಾಕ್ಕೊಳ್ಳೋಣ. ಸೊ ಈ ಥರ ಮಾಡಿದ್ರೆ ಸಖತ್ತಾಗಿ ತಡ್ಕ ಕೊಡೋದು ಅಂತಾರೆ. ಒಗ್ಗರಣೆ ಮಾಡಿ ಅದ್ರ ಮೇಲೆ ಹಾಕೋದು ಬೇರೆ, ಎಲ್ಲ ಆದಮೇಲೆ ಒಗ್ಗರಣೆಗೆ ಮಾಡಿರೋಂಥ ಒಗ್ಗರಣೆನ ಅದಕ್ಕೆ ಹಾಕೋದು ಬೇರೆ. ಸೊ ಉಪ್ಪನ್ನ ನಾವು ನೋಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಬೇಕಾಗತ್ತೆ. ನಾವು ಆಗಲೇ ಹಾಕಿದ್ವಿ ಉಪ್ಪನ್ನ ಇದಕ್ಕೆ ಮಿಕ್ ಇದಕ್ಕೆ ಅವಾಗ ಕಾಳು ಬೇಸಕರೆ.
ಸ್ವಲ್ಪ ಹಾಕಿದ್ದು ಕಾಳಿಗದ್ಲಿ ಅಂತ. ಹ್ಞೂ
ಸೊ ಈಗ ನಾವು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀರನ್ನು ಸೇರಿಸ್ಕೋಬೇಕು. ನಾವು ಒಗ್ಗರಣೆಗೆ ಏನು ಹಾಕಿರ್ತಾವಲ್ಲ ಅದ್ರಾಗೂ ಸ್ವಲ್ಪ ಎಣ್ಣೆ ಅಂಶ ಎಲ್ಲ ಇರ್ತೈತಿ. ಸೊ ಇದು ಮಿಕ್ಸಿ ಮಾಡಿರೋಂಥದ್ದು ನೀರನ್ನು ಹಾಕ್ಕೊಳ್ತಾ ಇದ್ದೇವೆ. ಸೊ ಫೈನಲಿ ಇದು ಸ್ವಲ್ಪ ಹೊತ್ತು ಕುದ್ರೆ
ಹ್ಞೂ ತಡಿ, ಸ್ವಲ್ಪ ಬೆಲ್ಲ
ನಮ್ಮ ಸ್ಟೈಲ್ ಅಂದರೆ ಫೈನಲ್ ಟಚ್ ಅಂತ ಹೇಳಿದರೆ ಏನು ಹೇಳಿ, ನಮ್ಮ ಕಡೆ ಎಲ್ಲ ಮಲೆನಾಡು ಸೈಡಾಗೆಲ್ಲ ಫೈನಲ್ ಟಚ್ಗೆ ಪ್ರತಿಯೊಂದು ರೆಸಿಪಿಗೂ ಮ್ಯಾಕ್ಸಿಮಮ್ ನಾವು ಬೆಲ್ಲವನ್ನು ಸೇರಿಸ್ತೇ ಸೇರಿಸ್ತೀವಿ. ಅದು ಬೇರೆ ಟೇಸ್ಟ್ ಕೊಡುತ್ತೆ ಸ್ನೇಹಿತರೆ, ಅದಕ್ಕೋಸ್ಕರ. ಸೊ ಆರ್ಗಾನಿಕ್ ಬೆಲ್ಲ ಇದು, ಶಿಶುವಾರದಲ್ಲಿ ಕೊಟ್ಟಿರೋಂಥ ಬೆಲ್ಲ ಮಕ್ಕಳಿಗೆ.
ಇಷ್ಟೇ.
ಸೊ ಇದನ್ನೇ ಯೂಸ್ ಮಾಡ್ತಾ ಇದ್ದೇವೆ ಈಗ. ನಮ್ಮ ಪಾಪು ಕೊಟ್ಟಿದ್ರು, ಸ್ವಲ್ಪ ಉಳಿದಿತ್ತಲ್ಲ,
ಹ್ಞೂ ಕುದಿ ಬರ್ಲಿ ತಗ.
ಸೊ ಇದು ಮಿಕ್ಸ್ ಮಾಡಾದ್ಮೇಲೆ ಸ್ವಲ್ಪ ಹೊತ್ತು ಕುದೀಲಿ. ಕುದ್ಮೇಲೆ ಆಯ್ತಲ್ಲಮ್ಮ ಸಾರು ಫೈನಲಿ.
ಹ್ಞೂ
ಸೊ ಫೈನಲಿ ಸಾರು ಕುದೀತಾ ಇದೆ, ಕೊತ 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 ಕುದೀತಾ ಇದೆ.
ಇಲ್ಲಿ ಕಾಯಿಲ್ಲ.
ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತದ ಈಗ. ಫೈನಲ್ ಟಚ್ ಕೊತ್ತಂಬರಿ ಸೊಪ್ಪು.
ಫೈನಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಕುದೀತಾ ಇದೆ. ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕಿದ್ರೆ ಫೈನಲಿ ಆಲ್ಮೋಸ್ಟ್ ಏನೇನು ಹಾಗೆ ಹೋಯ್ತು ಇಳುತ್ತವೆ ಅಂದಾಗ ಹಾಕಿದ್ರೆ ಸಖತ್ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ಸೊ ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಗ್ಯಾಸ್ ಸ್ಟವ್ನ ಆಫ್ ಮಾಡಿದ್ರೆ ಮುಗೀತು. ಫೈನಲಿ ಬಿಸಿ ಬಿಸಿ ಹಿದುಕಿದ ಅವರೆಕಾಳು ಸಾಂಬಾರು ರೊಟ್ಟಿ ಜೊತೆಗೆ ಪಲ್ಯದ ಜೊತೆಗೆ ಸಖತ್ತಾಗಿ ಸವಿಯಲು ಸಿದ್ಧ. ಜೊತೆ ಜೊತೆಗೆ ನಮ್ಮ ಹತ್ರ ಈರುಳ್ಳಿ ಬಜ್ಜಿನೂ ಕೂಡ ಮಾಡ್ಕೊಂಡಿದೀವಿ. ಟೇಸ್ಟ್ ಬೇರೆ ಲೆವೆಲ್ ಇರುತ್ತೆ ಅಂತೇಳಿ ನೋಡ್ಬೋದು ನೀವು ಎಷ್ಟ್ ಚೆನ್ನಾಗ್ ಬಂದಿದೆ ಅಂತೇಳಿ. ಅನ್ನ ಜೊತೆಗೂ ಬರುತ್ತೆ ಮತ್ತೆ ರೊಟ್ಟಿ ಜೊತೆಗೂ ಬರೋ ತರ ಎರಡೂ ತರ ಮಾಡಿದೀವಿ. ಥಿಕ್ನೆಸ್ ಆಗಿ ಮಾಡಿದ್ರೆ ಚೆನ್ನಾಗ್ ಕುದ್ರೆ ಸಖತ್ತಾಗಿ ನೋಡಿ ಎರಡಕ್ಕೂ ಬರುತ್ತೆ. ಟೇಸ್ಟ್ ಮಾಡಿ ನೋಡೋಣ. ಬಾಯಿಗೆ ಒಂದೊಂದೇ ಒಂದೊಂದೇ ಇದಕ್ಕಿದ ಅವರೆಕಾಳು ಸಿಕ್ಕರೆ ಅದು ಬೇರೆ ಟೇಸ್ಟ್ ಕಣ್ರಿ. ನೋಡೋಣ ಬನ್ನಿ, ಒಂದ್ ಬೈಟ್ ತಗೊಳ್ಳೋಣ. ನಾವಿಲ್ಲಿ ಅಕ್ಕಿ ರೊಟ್ಟಿನ ಮಾಡಿಕೊಂಡಿದೀವಿ ಸ್ನೇಹಿತರೆ. ನಿಮಗೆ ಅಕ್ಕಿ ರೊಟ್ಟಿ ರೆಸಿಪಿ ಬೇಕು ಅಂದ್ರೆ ಕಮೆಂಟಲ್ಲಿ ತಿಳಿಸಿ, ಆಯ್ತಾ? ಅಕ್ಕಿ ರೊಟ್ಟಿ ರೆಸಿಪಿನ ಹೇಗೆ ಮಾಡೋದು ಅಂತ ನೀಟಾಗಿ ಹೇಳ್ಕೊಡ್ತೇವೆ. ಇದನ್ನ ಒಂದು ಬೈಟ್ ಹಾಕೊಳ್ತಾ ಇದ್ದೀನಿ. ಆಹಾ, ಲೆವೆಲ್ಲೇ ಬೇರೆ. ಇನ್ನೊಂದು ಬೈಟ್ ತಿನ್ಬೇಕು ಅನಿಸ್ತಾ ಇದೆ ಕಣ್ರಿ. ಸಖತ್ತಾಗಿದೆ, ಎಮ್ಮೆಯಾಗಿದೆ, ಟೇಸ್ಟಿ ಆಗಿದೆ. ನಿಜವಾಗ್ಲೂ ನೀವು ಇದೇ ತರನೇ ಮಾಡ್ಕೊಂಡ್ಬಿಟ್ರೆ ನೋಡಿ ಸಿಕ್ಕಾಪಟ್ಟೆ ಸಖತ್ತಾಗಿ ಎಮ್ಮೆಯಾಗಿದೆ. ಸಿಂಪಲ್ ಆದಂತ ರೆಸಿಪಿ, ಈ ಕಡೆ ಈಸಿ ನಿಕಟೆ ನೀರು ಮಾಡ್ಕೊಂಡು ತಿಂತಾ ಇದ್ರೆ ಅದು ಬೇರೆ ಲೆವೆಲೇ. ಈ ತರಕಾರಿ ಇಲ್ಲ ಅಂತ ಹೇಳಿದ್ರೆ ಈ ತರ ಮಾಡ್ಕೊಂಡ್ಬಿಟ್ರೆ ನೋಡಿ ಸಿಂಪಲ್ ಆಗಿ ಸಖತ್ತಾಗಿ ಟೇಸ್ಟಿಯಾಗಿ ಬರುತ್ತೆ, ಆಯ್ತಾ? ಈಗ ರೊಟ್ಟಿ ಜೊತೆ ತಿಂದಾಯ್ತು, ಸ್ವಲ್ಪ ಅನ್ನದ ಜೊತೆ ಸವಿಯೋಣ. ಸ್ವಲ್ಪ ಸ್ವಲ್ಪ ಅನ್ನವನ್ನ ತಗೊಳ್ಳೋಣ. ಫಸ್ಟ್ ಒಂದ್ ಬೈಟು ಬಿಸಿ ಬಿಸಿ ಇದೆ, ಎರಡು ಸುಡ್ತಾ ಇದೆ ಹಂಗೆ. ಸೊ ಬಿಸಿ ಬಿಸಿ ಒಂದು ಬೈಟನ್ನ ತಗೊಂಡು ನೋಡ್ಬೋದು. ಪ್ರತಿ ಒಂದು ಬೈಟಿಗೂ ನಮಗೆ ಅವರೆಕಾಳೇ ಸಿಗ್ತದೆ, ಇದಕ್ಕಿದ ಅವರೆಕಾಳೇ ಸಿಗ್ತದೆ. ಒಂದೊಂದ್ ಚೂರು ಈಗ ನೋಡ್ಬೋದು, ತಗೊಳ್ಳಿ ತಿನ್ನಿ. ನೋಡ್ಬೋದು ಎಷ್ಟು ಕಾಣಿಸುವಾಗ ಸ್ವಾದಿಷ್ಟವಾಗಿ ಕಾಣಿಸ್ತಾ ಇದೆ ಅಲ್ವಾ, ಅಷ್ಟೇ ಸ್ವಾದಿಷ್ಟವಾಗಿ ಸವಿಲಕ್ಕೂ ಕೂಡ ಸಖತ್ತಾಗಿ ಯಮ್ಮಿಯಾಗಿ ಟೇಸ್ಟಿಯಾಗಿದೆ ಸ್ನೇಹಿತರೆ. ಇನ್ನು ತಿನ್ಬೇಕು ತಿನ್ಬೇಕು ಅಂತ ಅನಿಸ್ತಾ ಇದೆ. ನಾನು ಇದನ್ನ ತಿಂದು ಮುಗಿಸ್ತೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮ್ಮ ಚಾನಲ್ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ. Thank you.